ಇಷ್ಟೊಂದು ಕ್ರಿಯಾಶೀಲವಾದಂತ, ಇಷ್ಟೊಂದು ಆಕ್ಟಿವ್ ಆಗಿರುವಂತ, ನನ್ನ ಕ್ಷೇತ್ರಕ್ಕೆ ನನ್ನ ಅವಧಿಯಲ್ಲಿ ಏನಾದರೂ ಮಾಡಬೇಕು ಅನ್ನುವಂತಹ ತುಡಿತ ಇರುವಂತ 10 ಜನ ಟಾಪ್ ಎಂಪಿಗಳನ್ನ ದೇಶದಲ್ಲಿ ಗುರುತಿಸಿದ್ರೆ ಅದರಲ್ಲಿ ರಾಘವನು ಒಬ್ಬರು ಬಂದೇ ಬರ್ತಾರೆ.
Raghavendra ಅವರು ಇವತ್ತು ಅವರಲ್ಲಿರ್ತಕ್ಕಂಥ ಒಂದು ಸರಳ ಗುಣ, ಸೌಮ್ಯ ಸ್ವಭಾವವನ್ನು ನಾನು ಕಂಡಿದ್ದೇನೆ. Raghavendra ಅವರು ಇವತ್ತು 5 ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನ ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು.
हमारे जो आदरणीय member of parliament है Raghavendra जी, इनके नेतृत्व में Shivamogga का विकास होगा। I really like it. I don't have any hesitation to say that it is to be the best in the country as far as the state is concerned.
ಆಗಬೇಕು ಅನ್ನೋದನ್ನು ನೋಡಿಕೊಂಡು ಆ ಎಲ್ಲ ಕೆಲಸಗಳಿಗೂ ಕೂಡ ತಮ್ಮ ಕೈಯಿಂದ ಆಗದೇ ಇದ್ದರೂ ಕೂಡ ಆಗುವ ರೀತಿಯಲ್ಲಿ ಕೆಲಸವನ್ನು ಮಾಡಿ ತೋರಿಸಿಕೊಡ್ತಕ್ಕಂಥ ಧೀಮಂತ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂಥ ಒಂದು ಒಳ್ಳೆಯ ವ್ಯಕ್ತಿಯನ್ನು ತಾವು ಪಾರ್ಲಿಮೆಂಟ್ ಸದಸ್ಯರಾಗಿ ಆರಿಸಿರೋದು ಬಹಳ ಒಳ್ಳೆಯ ಕೆಲಸವನ್ನು ನಿಮ್ಮ ಕ್ಷೇತ್ರದ ಜನ ಮಾಡಿದ್ದಾರೆ ನನ್ನ ಅಭಿಪ್ರಾಯ. ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಕೆಲಸ ಮಾಡಿದ್ದಾರೆ ಅದನ್ನು ಸಮತೂಕ ಮಾಡಿ ಅವರನ್ನು ಗೆಲ್ಲಿಸ್ತಕ್ಕಂಥ ಒಂದು ದೊಡ್ಡ ಕರ್ತವ್ಯ ನಿಮ್ಮದಾಗಿದೆ ಅಂತ ಹೇಳಿ ನನ್ನ ಅಭಿಪ್ರಾಯ.